ನನ್ ಮ್ಯಾಲ್ ನಿನ್ಗ್ ಏನ್ ಆಗೈತೆ ಏನ್ ಬಡದೈತೆ ಯಾವಳ್ ನಿನ್ ಮಾಟ ಶೂನ್ಯ ಎಲ್ಲ ಮಾಡ್ಸೋಳೆ ಅದ್ರಗಿತ್ತಿ ನಾನ್ ನನ್ ಯಾಕೆ ಈ ತರ ಮಾಡ್ತಿದ್ಯಕ್ ಮಾಡ್ಬಿಟ್ಟಿದ ನೀನು ಇಲ್ಲಮ್ಮ ಯಾರೋ ಯಾರ ಹೇಳಿ ನೀವು ಯಾರ ಹೇಳಿ ಕಿಲಿ ಕಿಲಿ ಕೋಮ್ಲಾ ನಾನು ಈಗ ಬೇಕಂತಲೆ ನಗಿಸೋಕೆ ಬಂದೆ ಲೇ ಲೇ ಯಾರು ಮಾತಾಡ್ತಾರ ಅಡ್ವರ್ಟೈಸ್ ಮಾಡೋ ಕಿಲಿ ಕೋಮ್ ಯೂನಿಕನ್ ಗಡಿಯಾಗ ಆಮೇಲೆ ಗಣೇಶ ಇದ್ದಂಗಿದ್ಯಾ ತುಮಕೂರಿಂದ ಮನೆಗೆ ಮನೆಯಿಂದ ತುಮಕೂರ್ಗೆ ಬುಗುಣ್ನಡ್ಲಿ ಆಗುಲ್ಗುಂಟೆ ಪಳ್ಳಿ ಎಲ್ಲ ಓಡಾಡ್ತಿಯಾ ಆಮೇಲೆ ಅವಾಗ ಅವಾಗ ಟೂರ್ ಹೋಗ್ಬತ್ತ ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ ಆಮೇಲೆ ಗೋಲ್ದ್ರ ಎಲ್ಲಾ ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡೋಗಿ ಒಂದ್ ದಿಸ ಇರ್ಲಿ ಮನೆಯೊಳಗೆ ಒಂದ್ ದಿವಸ ನೀ ನೀರು ಇಬ್ರು ಇಬ್ರು ಏನ್ಕಂಡ್ ಇಬ್ರು ಅನ್ಸರ್ಸ್ಕೊಂಡು ಒಂದ್ ಮನಿ ಕಾಣಲಿ ಒಂದ್ ದಿವಸ ಅವ್ನ್ ಬರ್ಲಿ ಒಂದ್ ದಿವಸ ಬೇಡ ಹ ಸಂಸಾರ ಮಾಡ್ಕೊಂಡ್ ಕ್ಲೀನ್ ಏನಾಗ್ ಹೋಗ್ರಿ ತಿಂಗ್ಳಗ್ ನೀನ್ ಮೂವತ್ತ್ ಸಾವಿರ ಕೊಡು ಅವನ್ ಮೂವತ್ ಸಾವಿರ ಕೊಡ್ಲಿ ನಾನು ನಿಮ್ಗೆ ಒಂದೇನ ಕೊಡ್ತೀನಿ ಕೊಡ್ತೀನಿ ಬೇಜಾರ್ ಮಾಡ್ಕೊಂಡ್ಬೇಡ ನಾನು ಈಗ ಬೇಕಂತಲೆ ನಗಿಸೋಕೆ ಬಂದೆ ಶಾಖ ಕುಂತಲೇ ಲೇ ಲೇ ಯಾ ಯಾರು ಮಾತಾಡ್ತಾರದು ಇದು ಇದ್ರ ಕಜೇಂದ್ರ ಇದಕ್ಕ ಅಡ್ವಟೈಜ್ ಮಾಡೋ ಕಿಲಿ ಕಿಲಿ ಕೋಮ್ ಅದೇ ಈಗ ಮಾತಾಡಿರಲ್ಲ ಅದು ಬೇಜಾರ್ ಬೇಜಾರು ಮಾಡ್ಕೊಬೇಡ್ರಿ ಅಂತ ಹ್ಞೂ ಅವರೆ ಅವ್ರೆ ಯಾಕ್ರಿ ನೀವು ಎಲ್ಲ ಇದು ನಮಗೇ ಏನಕ್ಕೆ ಫೋನ್ ಮಾಡೋದು ಬೇಜಾರಾಗಿ ಮಾಡ್ಕೋಳ ನಾವು ನೀನು ಬಿ ಪಿ ರೈಸ್ ಮಾಡ್ಕೊಂತಿದೀಯಾ ಅಲ್ಲ ಏನಕ್ಕೆ ಏನು ಬರೀ ಅದೇನು ಹೇಳಿ ಮಾತಾಡಿ ಬಿಡು ಬೇಕಂತಲ್ಲೇ ಬೇಕಂತಲ್ಲೇ ಅಂತ ಮಾತಾಡ್ರಿ ಏನು ಅಂತ ಹೇಳ ನಾವು ನಾನು ನಿನ್ನ ತುಂಬಾ ಲವ್ ಮಾಡ್ತಾ ಇದೀನಿ ಅಂತ ಹಾಂ ಹ್ಞೂ ಅನ್ನ ಹ್ಞೂ ಏನು ಹ್ಞೂ ತಾಯಿ ನಿಮ್ ನಿಮ್ಮಮ್ಮ ಓಯ್ ಹೇಳು ನಾನ್ ಮನೆ ಮನೆಗೆ ಇರೋದು ಎಲ್ಲ ಕಳ್ಕೊಂಡು ಅಲ್ಲಿ ಇಲ್ಲಿ ಅವ್ರಿವ್ರು ಕೊಟ್ಟ್ರದ್ ಮೆಟ್ಟೋರ್ ಹಂಗೆ ಬೀತಾವ್ರೆ ನೀನೇನ ಕೇಳಿಸ್ಕೊಂಡಿದ್ರ ಇಷ್ಟತಿ ನಿಮ್ಮಮ್ಮ ನನ್ಗ ಯಾವ ಯಾವುದು ನೀನ್ ಇಷ್ಟ ನೀನ್ ಬಿಪಿ ರೈಸ್ ಮಾಡ್ಕೊಂತ ಇದಿಯಾ ನಾನ್ ರೈಸ್ ಮಾಡ್ಕೊಂತ ಇಲ್ಲ ಕೂಲ್ ಕೂಲ್ ಯಾಕೆ ಕೂಲು ಇಲ್ಲಿ ಬಿಸ್ಲು ತಿಕ್ಕರ್ದಂಗ್ ಹೊಡಿತಾಯ್ತ ಬಿಸ್ಲ ಇಲ್ಲಿ ನಿತ್ತಿ ಮೇಲೆ ಬಿಸ್ಲು ನಿನ್ ಅಬ್ಬನಿಗೆ ಎಲ್ಲಾ ಮತ್ತೆ ಕೂಲ್ ಹೆಂಗ್ ಮಾಡ್ಕಳೇ ಇಂತಸ್ತಿ ಏನ್ ಕರ್ಮ ಮಾಡಿದ್ನು ಇದು ಎಂತದು ಯಾವುದೋ ದೇವಸ್ಥಾನ ಒಳಟ್ರಿ ಅವ ಅವಾ ಅಂತಾರ ಇಂತವ್ರಿಗೇನು ಅಲ್ಲರಿ ನಮ್ಮ ಅಂತವರ್ಗ್ ಯಾಕೆ ಮಾಡ್ತೀರಿ ನಿಮ್ಗ್ ಇಷ್ಟ ಬಂದರಿಗ್ ಮಾಡ್ಕೇಳ್ರಿ ನನ್ಗೆ ಇಷ್ಟ ಬಂದಿರೋರಿಗೆ ಕಣ ಮಾಡಿರೋದು ಆ ನಾನು ನಂಗೆ ಇಷ್ಟ ಬಂದಿರೋ ಕಣ ಲೈ ಮಾಡಿರೋದು ನನ್ ಮ್ಯಾಲ ನಿನ್ಗೆ ಏನ್ ಆಗೈತೆ ಏನ್ ಬಡದೈತೆ ಯಾವಳ್ ಶೂನ್ಯ ಎಲ್ಲ ಮಾಡಿಸೋಳೆ ಅದ್ರಗಿತ್ತಿ ನಾನು ನನ್ನ ಯಾಕೆ ಈ ತರ ಮಾಡ್ತಿದ್ಯ ಮಾಡಬಿಟ್ಟಿದ ನೀನು ಇಲ್ಲಮ್ಮ ಯಾರೋ ಯಾರ ಹೇಳಿ ನೀವು ಯಾರ ಹೇಳಿ ಕಿಲಿ ಕಿಲಿ ಕೋಮ್ಲಾ ಕಿಲಿ ಕಿಲಿ ಕೋಮ್ಲಾ ಬೇರೆ ನಂಬರ್ ಮಾಡಿದ್ರೆ ನೋಡಿ ನಾವು ಕಿಲಿ ಕಿಲಿಕ್ಕೆ ಹೋಗ್ಲಾರಲ್ಲ ನಾವು ನೀವ್ ಯಾರ ಯಾರಿಗ್ ಮಾಡೋದು ನಾನ್ ನರಸಿಂಹರಾಜು ನರ್ಸಾ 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 ಪೂರ್ತಿ ಹೆಸ್ತ್ರ ನರ್ಸ ಅಲ್ಲ ನರಸಿಂಹರಾಜು ನಿನ್ ಹೆಸರು ಪೂರ್ತಿ ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಬುಗುಡ್ನಳ್ಳಿ ಪೋಸ್ಟ್ ತುಮಕೂರು ತಾಲೂಕ್ ತುಮಕೂರು ಜಿಲ್ಲೆ ನಿಮ್ ಮನೆ ಮೇಲೆ ವಿಜಯ ಜುವೆಲರ್ಸ್ ಅಂತ ಬರ್ದೈತೆ ಕಿವಿ ಗೇಡ ವಾಲೆ ಇಕ್ಕೊಂಡಿದೆ ಕಪ್ಪು ಯೂನಿಕನ್ ಗಡಿಯಾಗ ಓಡಾಡ್ತಿಯಾ ಆಮೇಲೆ ಗಣೇಶ ಇದ್ದಂಗಿದ್ಯಾ ತುಮಕೂರಿಂದ ಮನೆಗೆ ಮನೆಯಿಂದ ತುಮಕೂರಿಗೆ ಬುಗುರ್ನಳ್ಳಿ ಆಗುಲ್ ಗುಂಟೆ ಪಳ್ಳಿ ಹಿಂಗೆಲ್ಲಾ ಓಡಾಡ್ತಿಯಾ ಆಮೇಲೆ ಅವಾಗ ಅವಾಗ ಟೂರ್ ಆಗಿ ಬತ್ತಿಯಾ ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ ಆಮೇಲೆ ಗೊಲ್ರಾಮನ್ ಮನೆ ನೋಡ್ಕೊಂಡಿದ್ಯಾ ನಂಗೆಲ್ಲಾ ಗೊತ್ತೈತೆ ನಾನ್ ನಿಂಗ್ ಈಗಿನ ಸನ್ಮಾ ದೇವ್ರಿ ಕೈ ಮುಗುದ್ ಬಂದಿದೀನಿ ನೀನ್ ಎದ್ದು ಹುಮ್ ಏ ಯಾರ ಯಾರಿಗ್ ಮಾಡಿದ್ರ ನಮ್ಗ ಯಾಕ ತಲೆ ತಿಂತೀರ ನಾನು ಕಿಲಿ ಕಿಲಿ ಕೋಮ್ ಕಿಲಿ ಕಿಲಿ ಯಾರ ಕಿಲಿ ಕಿಲಿ ಮಾಡು ನನ್ಗ ಯಾಕೆ ಮಾಡಿದ್ಯಾ ನಾ ನೀನೆ ನನ್ ಕಿಲಿ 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 ಇನ್ ನಂಬೇದೆ ದುಡ್ಡು ಕಾಸು ಕಿಲಿ ಕಿಲಿ ಆಕ್ ಕುಂತೈತಿ ಪೊಟ್ಟ ನನ್ ಮಕ್ಳ ಒಬ್ಬ್ರು ಎಲ್ಲಾ ಕಿಲಿ ಕಿಲಿ ಮಾಡಿ ಕುಂತಾವ್ರಿ ಬಾಯ ಯಾರಿಗ ಮಾಡ್ತೇ ನೀನು ಬಾ ನಂತ ಇನ್ನೂರು ರೂಪಾಯಿ ಐತೆ ಬಾ ಕೊಡ್ತೀನಿ ಇನ್ನೂರು ರೂಪಾಯಿ ತಗೊಂಡು ಹೋಗಿ ನಿಮ್ ಮನೆಯ ಕೊಡು ನಾನ್ ಯಾರಿಗ ಮಾಡಿರೋ ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು ನೀನು ನಮ್ಮ ಮನೆಯ ಒಬ್ನೆ ಅಂತ ತಿಳ್ಕೊಂಡಿರೋದು ನೋಡೋ ನನ್ ಗಂಡ ಬೇರೆ ಅಲ್ಲ ನೀನ್ ಬೇರೆ ಅಲ್ಲ ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ ಜೊತೆಗೆ ನನ್ ಗಂಡ ಬೇರೆ ಅಲ್ಲ ನೀನ್ ಬೇರೆ ಅಲ್ಲ ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ ಒಂದ್ ದಿವಸ ಅವನ್ ಇರ್ಲಿ ಮನೆಯವ್ರಿಗೆ ಒಂದ್ ದಿವಸ ನೀನ್ ಇರು ಅಯ್ಯ ನೀನ್ ಇದು ಒಂದ್ ಸಲನ ತಾಳಿ ಕಟ್ಟಿ ಇದನ್ನ ಎಂತ ಇದ್ ಮಾಡೋದು ಈ ಇಬ್ಬರು ಕೊಲೆ ಹೋಗ್ಲಿ ಅಂತಲ್ಲ ನೀ ತಾಯಿ ನಾಯಿ ಕಿತ್ತೋಳ್ಮ್ ತಡಿಯಪ್ಪ ತಡಿ ಇಬ್ರು ಕೊಲೆ ಆಗ್ಬಿಡ್ತೀರಾ ಜನ ಜೈಲು ಸೇರೋದು ತಡಿ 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 ಒಂದ್ ನಿಮ್ಸ ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಡ್ಬೇಡ ನೀನು ಕೂಲ್ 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 ಕೂಲಿಂಗ್ ನಾನು ಕೂಲ್ ನೀನು ಕೂಲ್ ಮಾತಾಡು ಸಿಟ್ಟು ಮಾಡ್ಕೊಂಡ್ಬೇಡ ಗೊತ್ತಾಯ್ತಾ ಸಿಟ್ಟು ಮಾಡ್ಕೊಂಬಾರ್ದ ಈಗ ಇಬ್ರು ಏನ್ಕೆ ಸಂಸಾರ ಕ್ಲೀನ್ ಆಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ ಕ್ಲೀನ್ ಆಗಿ ಮಾಡ್ಬೇಕು ನೀನ್ ಕ್ಲೀನ್ ಆಗಿ ಮಾಡಲ್ವಾ ಸಂಸಾರ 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 ಐತೆ ಎಲ್ಲಪ್ಪ ಎಲ್ಲ ಐತೆ ನಮ್ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ ಇಬ್ರು ಬಂದು ಇಬ್ರು ಒಬ್ರಿಗೊಬ್ರು ತಿಳ್ಕೊಂಡು ಹೊರಗೋಗ್ಲಿ ಅಂತಲ್ಲ ಏನ್ ಕಿ ಇಬ್ರು ಇಬ್ರು ಏನ್ ಕಿವಿ ಕಣ್ಸದ್ ಹೋಗ್ತಿರೋ ಇಬ್ರು ಅನುಸರಿಸ್ಕೊಂಡು ಒಂದಿವ್ ಅವನ್ ಮನೆ ಕಣ್ಲಿ ಒಂದಿವಸ ನೀನ್ ಮನಿಕ್ಕೋ ಒಂದ್ ದಿವ್ಸ ಅವನ್ ಬದ್ಲಿ ಒಂದ್ ನೀನ್ ಬರದ ಬೇಡ ಹಾ ಸಂಸಾರ ಮಾಡ್ಕೊಂಡ್ ಕ್ಲೀನಾಗ್ ಹೋಗ್ರಿ ತಿಂಗ್ ನೀನ್ ಮೂವತ್ತ್ ಸಾವಿರ ಕೊಡು ಅವನ್ ಮೂವತ್ತ ಸಾವಿರ ಕೊಡ್ಲಿ ಮೂವತ್ ಸಾವಿರ ಹ್ಮ್ ಇಲ್ಲಿ ಮನೆಗೆ ದುಟ್ಟಿಗ್ತೈತೆ ನೀವ್ ಮಳೆ ಬಂದ್ರು ಮನೆ ಮೂವತ್ತ ಸಾವಿರ ಕೊಡಾಕಿ ಇಲ್ಲಿ ನನ್ಗೇನಂತ ಅದ ಇರೋದು ಯಾರೆಲ್ಲ ಇನ್ನೋರ್ ಇನ್ನಾರು ಕಿರಿ ಕಿರಿ ನೋಡಿ ಎಲ್ಲ ಇದ ನಾನು

ಹಲೋ ಹಲೋ ನಾನ್ ನಿಂಗ್ ಮುತ್ತ್ ಕೊಟ್ಟಿದ್ದೀನಲ್ಲಾ ಸಾಕಾ ಆ ನಾ ನಿಂಗೆ ಮುತ್ತ ಕೊಟ್ಟೆನಲ್ಲ ಸಾಕಾ ಅಯ್ಯ ನಿನ್ ಮುತ್ತು ಯಾವ್ದೋ ನಾಯ ಪಾಯ ಬಂದೈತಿ ಅಂತ ನಾ ತಿಳ್ಕೊಂಡ್ರೆ ಯಾಕೆ ಫೋನ್ ಕೊಡ್ತೀಯಾ ನನ್ಗೇನ್ ಕೊಡ್ತೀಯ ನನ್ಗೆ ನನಗೆ ನನ್ಗೆ ಯಾರ ಮುತ್ತು ಬೇಡ ಯಾತ್ರದು ಬೇಡ ನನಗೆ ಫೋನೇ ಮಾಡ್ಬೇಡ ಐತೆ ನಂಗೆ ನೋಡು ಕೆಟ್ಟ್ ಕೆಟ್ಟ್ ಮತ್ ಬೈ ಬಿಡ್ತೀನಿ ಚಿನಾಲಿ ಮುಂದೆ ಕೆಟ್ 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 ಮಾತ್ ಬೈಬಾರ್ದಪ್ಪಾ ನೋಡು ಇವತ್ತು ಶುಕ್ರವಾರ ಚಾಮುಂಡೇಶ್ವರಿ ವಾರ ಇವತ್ತು ಚಾಮುಂಡೇಶ್ವರಿ ನಿಂಗೆ ಒಳಿತನ್ನು ಮಾಡಿಲಿ ಸದಾ ಕಾಲ ನೂರು ಕಾಲ ಕಾಯಿಲೆ ಬಂದು ಸಾಯ್ಬೇಕಾರೆ ಸತ್ತೋಗು ಅಂತ ಹೇಳಿ ನಿಮಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೆಡ್ಕೊಂತ ಇದೀನಿ ದೇವ್ರು ನೋಡ್ಕೊಳ್ಳೋನು ದೇವರು ನೋಡ್ಕೊಳ್ಳೋದು ಮಾಡ್ತಾಯಿ ఉం యా తోదరు ఆనన్నమక్కలే మార్తరల యొన్న మన్నడ మಳೆ bare జోరు ఆతు నా రత్తి తమ్మ మమ్మ చెనయ్య దియా యాది ಮಾಡಿದి మమ్మ నీను నీ తాయిన హక్క యా ರತ್ನ ರತ್ನ ಬನ್ ಮದ್ವೆ ಮಾಡ್ತಿದ್ದೆ ಮದ್ವೆಗಿಂತ ಮುಂಚೆ ಆಮೇಲೆ ಮೊನ್ನೆ ತಿಪ್ಪೂರಿಗೆ ಬಂದಿದ್ದೆಲ್ಲ ನನ್ನ ಅಪ್ಪನ ಮನೆಗೆ ನಿನ್ ಬೆಟ್ಟ ಯಾರು ಯಾರು ಮುಂಚೆ ನಾಲ್ಕೈದ್ ತಿಂಗಳಿಂದ ಬಂದಿರಲಿಲ್ವ ನೀನು ಬಂದ ಮನೆ ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಕಾರಲ್ಲಿ ಬಂದು ಮಾತಾಡಿಸ್ಕೊಂತ ಅವಾಗ ಅವಾಗ ಬಂದ್ರ ರಾತ್ರಿ ಬಂದು ಇದ್ದೋಗ್ತಿರಲಿಲ್ವ ನೀನು ಸೀಮೆಂಟ್ ಎಲ್ಲರ ಬೆಂಕಿ ಇಕ್ಬಿಡ್ತಿಲ್ಲ ನನ್ನ ಮಗನೇ ನೀನು ಎಷ್ಟ ಜನ ಕೊಟ್ಟಿದ್ದೆ ನೀನು ಆ ಯಾಕೆ ಬಂದೀರಿಲ್ವ ನೀನು ಆನೆ ಮಾಡೋ

ಹಾ ಎದ್ರಿ ಸಿಕ್ಬಿಟ್ರೆ ಕೆರೆ ಹರ್ದು ಹಂಗ್ ಬೀಯ್ ಬಿಡ್ತೀನಿ ನನ್ ಇವತ್ತು ಹೂ ಮೇಲಿಂದ ತೆಲ್ಲಂಗ್ ಮಾಡ್ಬಿಟ್ಟಲ್ವಾ ಎಲ್ಲೆಲ್ಗ್ ಹೋಗಿದ್ದೆ ಅದೇ ನೀನ್ ಹೇಳಿದ್ದಲ್ಲ ಎಮ್ಮೆ ಸೇಲ್ತಕ್ ಬಾ ಅಂತ ಏನ್ ಸಂದಕ್ಕೆ ಹಾ ಹಾ ಎಲ್ಲಿಂದ ತಪ್ಪಿಸಿ ಬಂದಿದ್ದೆ ನೀನು ಈಗ ಎಲ್ಲೆಲ್ಗ್ ಹೋಗಿದ್ದೆ ಚಿನ್ನ ನೀನು ಸುಮ್ಮನೆ ಉಣ್ಣಾಕ್ ಹೋಗಿ ಬರ್ತಿದ್ದ ಈಗ ನಾನು ಎಮ್ಮೆ ಸೇಲ್ತಕ್ ಬಾ ಅಂದೆ ನಿನ್ ಬಂಡ ಓ ಯಾವಾಗ ಎಲ್ಲಿ ಬಂದಿದ್ದೆ ಬಂದ್ ಬಂದಲ್ಲ ನಾನು ನಿನ್ನ ઘરે ನಾನು ಅಂತ ಇದರ ಎಂಜಸ್ಮ ಅಲ್ಲ ಯಾರು ನೀನು ನಾನು ಎಂಜೇಶ ಎಂಜೇಶನ ಅರೆ ಹಾ ಎಲ್ಲಿದ್ರು ಅಮ್ಮನ ಕೇಸ್ ಆದ್ರ ಪರವಾಗಿಲ್ಲ ಬಂದು ಛರರದು ಹೋಗಿ ಬಿಡ್ತೀನಿ ಯಾಕಣ್ಣ ಅವ್ರು ಅಲ್ಲಿ ನೋಡ್ರಿ ಅವ್ರ ಅಮ್ಮ ಅವ್ರ ಹೆಂಗಸ್ರು ಉಗಿ ಉತ್ತು ಕಳಸಿರಾಗ್ಲೇ ಏನಂತಾ ಹಾ ಏನಂತಾ ಹ್ಮ್ ಸೀಮಗೆ ದುಡ್ಡು ಕೊಟ್ಟಿದ್ದೇನೆ ನೀನು ಇಲ್ಲಿ ಮನೆದಾಗ ಬಂದಿಂತೇನ ಮಜ್ಮಾ ಇಲ್ದಾಗ ಹುಡುಗಿ ಯಾವ ಯಾರು ಹೇಳಿಲ್ಲ ಯಾರು ಹೇಳದ್ ಅಂತ ಅವ್ರ ಅಂತಾರೆ ಊರಿನ ಹಿಡ್ಕೊಳಕ್ ಹೋಗಿದ್ದೆ